ರೋಡು ಗಿರಡು ಏನು ಎಲ್ಲ ಸಖತ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ನುಗ್ಗಿಸ್ತೀಯ ಇಲ್ಲಿ ಮಂದಿಗೆ ಮಧ್ಯದಲ್ಲಿ ತೆಗೆದು ಸುಟ್ಟಾಕ್ರೆ ಗಾಡಿ ಬೇವರ್ಸಿ ಸುಳೆ ಮಗಂದ ತಿರ್ಕೊಡ್ತೀರ ಅತ್ಲಾಗಿ.
ಕಾರ್ನರು ಕಂಟ್ರೋಲ್ ಆದ್ರು ಪಾಪ ಏನು
ಅಲ್ಲ, ಅಲ್ಲಿ ಒಂದ್ ಬೈಕ್ ಹೋಗ್ತಾ ಇದೆ, ಅದಕ್ ಸೈಡ್ ಹೊಡ್ಕೊಂಡು ಏನ್
ನೋಡ್ದೆ ಬಿಡಿ ಬಿಡಿ.
ಸರಿ ಸರಿ, ಇದು ನಾನು ಪಾಸ್ ಆಗಿದ್ದು ನನ್ನ ಗಾಡಿನೇ ಅದು.
ಟರ್ನಿಂಗ್ ಇದು, ಅವ್ರು ಆ ಕಡೆ ಹೋಯ್ತಾ ಇದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ ಇವ್ರಿಗೆ?
ಏನೋ
ಸೈಡ್ ಕೂತ್ಕೊಡ್ರಿ, ಸೈಡ್ ಕೂತ್ಕೊಡ್ರಿ. ಬನ್ನಿ ಕೈಗೆ ಅವ್ರು. ತಗೊಳ್ಳಿ ಸರ್ ಗಾಡಿ, ಸರ್ ಗಾಡಿ ತಗೊಬಿಡಿ, ತಗೊಬಿಡಿ ಸರ್ ಗಾಡಿ.
ಎಷ್ಟು ಡ್ಯಾಮೇಜ್ ಆಗಿದೆ ಗಾಡಿನ ರೆಡಿ ಮಾಡ್ಕೊಂಡು ಈಗ ನೋಡಿ ಇಲ್ಲಿ ಇಲ್ಲೆಲ್ಲ ಹೋಗಿದೆ. ಈಗ ಹೆಂಗೆ ಗಾಡಿ ಡ್ಯಾಮೇಜ್.
ಅಕ್ಕ ಸರ್ ತೆಗೀರಿ ಗಾಡಿ ಹೋಗೋಣ.
ಗಾಡಿ ತಗೊಂಡೇನ್ ಮಾಡೋಣ? ಕೊಡ್ತೀಯ 50 ಲಕ್ಷ ರಿಪೇರಿ ಮಾಡ್ಸಕ್ಕೆ?
ಸರಿ
ಬಂದ್ ನಿಂತಿರೋರು ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಇಡೋ ಹೇಳ್ತೀನಿ. ನಡಿ ಹೇಳ್ತೇನೆ ಅವನು ಗಾಡಿ ಸೀಸ್ ಮಾಡೋ ಹೇಳ್ತೀನಿ, ತೆಗಿ ಗಾಡಿ ಹೇಳ್ತೀನಿ. ಅವ್ನ್ ಬೈಕ್ ಮುಟ್ಬೇಡ ಅಂತ ಹೇಳು ಅವ್ನಿಗೆ. ಸಾಲಿಗ್ರಾಮ ಎಷ್ಟೇ ಬರಕ್ಕೆ ಹೇಳ್ತೀನಿ.
ಗಾಡಿ ಸ್ಕೂಟ್ರ್ ಆಕ್ಸಿಡೆಂಟ್ ಏನೂ ಆಗಿಲ್ಲ ಸದ್ಯ ಯಾರಿಗೂ.
ಏನು ಆಗ್ಲಿಲ್ಲ, ಕಂಟ್ರೋಲ್ ಮಾಡ್ಬಿಟ್ರು.
ಕಂಟ್ರೋಲ್ ಮಾಡಿದ್ರೆ 1.5 ಕೋಟಿ ಗಾಡಿ ಇದು, 1.5 ಕೋಟಿ ರೂಪಾಯಿ ಗಾಡಿ ತಗೊಂಡ್ಬಂದು ಡ್ಯಾಮೇಜ್ ಮಾಡಿ ತಗೊಂಡಾಯ್ತು. ಏನಾಯ್ತು? ದೇಶ ಮುಳುಗೋಯ್ತು. ಯಾವನವನು ಯಾರು ಹೋಗಿತ್ತು? ನೀನು ದೇಶ ಮುಳುಗೋಗಿತ್ತ? 5 ನಿಮಿಷ ನಿಧಾನಕ್ಕೆ ಬಂದಿದ್ರೆ
ಅಲ್ಲಿ ಬಂದು ಈ ಗಾಡಿನೂ ಬತ್ತು, ಈ ಕಡೆ ಆ ಕಡೆನೂ ಒಂದು ಇದು ಬತ್ತು.
ಆ ಕಡೆಯಿಂದ ಅವ್ರು ಹೋಯ್ತಾವ್ರ ಒಂದ್ ಗಾಡಿ,
ಇವ್ನು
ಯಾರು
ಈ ಕಡೆಯಿಂದ
ಬಂದಲ್ಲ,
ಗಾಡಿ ನೀವು ಓಡಿಸ್ತೀರಾ?
ಲೆಫ್ಟ್ ಸೈಡ್ ಗಾಡಿ ಬರ್ಬೇಕಾ ನೀವು?
ಅವನು ಹತ್ತಿಂದ ಬರ್ತಿದ್ನ?
ನಾವು ಬಂದಿದ್ದ ಆ ಕಡೆಯಿಂದ.
ಎಲ್ಲಿಂದ ಬರ್ಬೇಕು ನೀವು? ನಿಮ್ ರೂಟ್ ಲೆಫ್ಟ್ ಅಲ್ವಾ?
ನೀವು ಬಂದಲ್ಲಿ ಲೆಫ್ಟ್ ಬರೋಬಿಟ್ಟು ರೈಟ್ಗೆ ಯಾಕೆ ಹೋದ್ರಿ
ಆ ಕಡೆಯಿಂದ ಬರೋರು
ಇಲ್ಲಿ ಬಸ್ ಬತ್ತು, ಇದು ಬತ್ತಲ್ಲ
ನೀವು?
ರೈಟ್ ಅಲ್ಲಿ ಬರ್ತಾರ?
ಗಾಡಿ ಬತ್ತು, ಅಕ್ಕಿ ಈ ಕಡೆ ಈ ಕಡೆ ರೈಟಿಗೆ ತಗೊಂಡ.
ಹಲೋ, ಅವ್ನ್ ಯಾರ ಬೈಕಲ್ಲಿ ಅಡ್ಡ ಬಂದು ನನ್ ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ. ಅವನು ಅಲ್ಲಿ ಪೊಲೀಸ್ ಬರಕ್ ಹೇಳಿಲ್ಲ ನಂಗೆ ಒಂಚೂರು ಸ್ಟೇಷನ್ ಅರ್ಜೆಂಟ್ ಇಲ್ಲನೇ ಬರಕ್ ಹೇಳಿಲ್ಲ. ನಾನು ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು. ನಾನು
ಇಲ್ಲ
ನೋಡಕ್ ಒಳಿಕಾಕ್ಲಿಲ್ಲ ನನಗೇನದು. ಎಲ್ಲಿಗೆ ಬರುತ್ತೆ ಇದು ಸ್ಟೇಷನ್?
ಸಾಲಿಗ್ರಾಮ.
ಯಾರು ಅಲ್ಲ, ಇವನು ಅವನು ಇಬ್ರು ಜೊತೆಲಿ ಬರ್ತಾವ್ರೆ. ಆ ಕಡೆ ಹೋಗ್ಬೇಕು ತಾನೆ ಬರೋರು, ಈ ಕಡೆ ಬರಕ್ ಹೇಳ್ತಾರೆ ಅವನರ್ವೆ.
ಆ ಕಡೆಯಿಂದ ಗಾಡಿ ಬತ್ತಲ್ಲ, ಅದರಿಂದ ಇವನ್ ಏನ್ ಮಾಡ್ದ ಹಿಂಗ್ ಬಂದ್ಬಿಟ್ಟ.
1.5 ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ.
ಇವನ್ ಬಂದ ಇದ್ದ, ಇವನ್ ಬಂದ,
ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ ಗಿಸ್ಸಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು.
ಬಸ್ ಬಂದ್ಬಿಡ್ತಲ್ಲ. ಈಗ ಏನ್ ಮಾಡ್ದೆ ಈ ಕಡೆ ಇದು ಮಾಡ್ದ.
ಹೋಗಿ ಅಂದ್ರೆ ಅವನ ಯಾವ ನಿಂತ್ಕೊಳಕ್ ಹೇಳಿರೋನು.
ಸರ್, ಭವಾನಿ ಮೇಡಮ್ PA ಮಾತಾಡ್ತಾರೆ ಸರ್. ಇಲ್ಲಿ ಗಾಡಿ ಹತ್ರ ಹಾಂ, ಇಲ್ಲೇ ಇಲ್ಲೇ ನಿಂತಿದ್ದೀವಿ, ಬನ್ನಿ ಸರ್ ಒಂಚೂರು ಬೇಗ. ಹಾಂ, ಬೇಗ ಬೇಗ ಬನ್ನಿ, ಬೇಗ.
ಇದು ಬರ್ತೀರಾ ಮಾಡಿ.
ಅಲ್ಲ ಕಣ, ನೀನು ಆ ಕಡೆಯಿಂದ ಬರ್ತಿದ್ದ ಹಿಂಗೆ?
ಓ ಹಿಂಗ್ ಬರ್ತಾ ಇದೆ.
ಆ ಕಡೆ ಸೈಡಲ್ಲಿ ಹೋಗೋದಲ್ವಾ?
ಯಾವನಾರು ಲೆಫ್ಟ್ ಸೈಡ್ ಅಲ್ಲಿ ಬರ್ಬೇಕು, ರೈಟ್ ಸೈಡ್ ಅಲ್ಲಿ ಬರ್ತಾನೆ ಯಾವನಾರು ಬೈಕ್ ತಗೊಂಡು.
ರೈಟ್ ಸೈಡ್ ಬರ್ತಾರ ನಾವು? ಹಾಂ, ಅಷ್ಟು ಗಾಡಿ ಅವಾಯ್ಡ್ ಮಾಡವ್ರೆ ಸರಿ ಆಯಿತು, ಇಲ್ಲ ಅಂತಿದ್ರೆ ಏನು ಕತೆ ಉಳಿಯೋದ?
ಏನ್ ಹಂಗಲ್ಲ, ಅಷ್ಟು ಜ್ಞಾನ ಇರೋದಿಲ್ವಾ? ಅವ್ನ್ ಸತ್ತೋಯ್ತಾನೆ ಅಂತ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. 1.5 ಕೋಟಿ ರೂಪಾಯಿ ಗಾಡಿ ಯಾವನ್ ಡ್ಯಾಮೇಜ್ ಕಟ್ತಾನೆ ಈಗ?
ಅಲ್ಲ ಅದೇ ಅಕ್ಕ, ಯಾರಿಗೆ ಯಾವ್ದು ತೊಂದರೆ ಇಲ್ಲವ್ರ?
ಹೇಳು. ಇಲ್ಲಿ ರೋಡ್ ಹಾಕಿಲ್ಲ, ರೋಡ್ ಹಾಕಿಲ್ಲ, ತೆಗಿಯೋದು ಚಿಪ್ ತೆಗಿ. ಕರಿ ಅವ್ರಿಬ್ರನ್ನ. ಬಾಯ್ ಕಡೆಗೆ ನೀನು, ಏ ಬಾಯಲ್ಲಿ ನೀನು,
ಬರ್ರಿ ಬರ್ರಿ ನೀವು ರೀ.
ಓಪ
ಅವರೆಲ್ಲ ಅವರಲ್ರಿ,
ಕುತ್ಕೋ ಕಡೆಗೆ, ನಿನ್ ಬೈಕ್ ಪಕ್ಕ ನಿಂತ್ಕೋ. ನಂಬರ್ ಬರ್ಲಿ, ಇನ್ನೊಂಚೂರು ಈ ಕಡೆ ಬಾ. ಇನ್ನೊಬ್ರು ಇದ್ದವ್ರು ಯಾರು?
ಎಲ್ರಿ
ಇಲ್ಲ ನಾವ್ ಅಯ್ಯೋ ಇನ್ನೊಬ್ರು ಇವರೇ ಅಲ್ವಾ? ಕರೀಲಿ ಅವ್ರನ್ನ. ಬನ್ನಿ ಇಲ್ಲಿ ಕಡೆಗೆ,
ಬರ್ರಿ ಇಲ್ಲಿ ನಿಂತ್ಕೊಳ್ರಿ. ನೀವು ಬರ್ರಿ ಮನೆ ಕಡೆ.
ಬನ್ನಿ ಇಲ್ಲಿ ಕಡೆಗೆ. ನೀವೆಲ್ಲ ಬೈಕಲ್ಲಿ ಇದ್ದವರು?
ಏಯ್, ನೀವ್ ಯಾಕಂದ್ ಬರ್ರಿ ರೀ.
ನಾನ್ ಬೈಕಲ್ಲಿದ್ದೆ.
ಓ ಗೊತ್ತಾಯ್ತು, ನಿಂತ್ಕೊಳ್ಳಿ.
ಹ್ಞೂ ನಿಂತ್ಕೊಳ್ಳಿ. ಓಡಿಸ್ತಿದ್ದಾರ ಅವರು.
ಎಷ್ಟೊತ್ತು ಮಾಡ್ತಾರ ಅವರು?
ಬರ್ತೀನಿ ಅಂತ ಅಲ್ಲೇ.
ಹೆಚ್ಚು ಕಡಿಮೆ ಅಷ್ಟು ದೂರದಿಂದ ಕಂಟ್ರೋಲ್ ಮಾಡಿದೀವಿ ಗಾಡಿನ. ಟೈರ್ ಉಚ್ಕೊಂಡು ಈ ಕಡೆ ನೋಡಿ ಗೊತ್ತಾಗುತ್ತೆ, ಟೈರ್ ಉಚ್ಕೊಂಡು ಅಷ್ಟು ದೂರದಿಂದ ಕಂಟ್ರೋಲ್ ಮಾಡಿರೋದು. ಏನ್ ಬೈಕ್ ಓಡಿಸಿ ಅದಕ್ಕೆ ನಿತಿ ಮಿತಿ ಇಲ್ವಾ? ಏನ್ ನಿನಗೆ ರೈಟ್ ಸೈಡ್ ಬರಕ ನಿಂಗೆ ರೂಲ್ಸ್ ಇರೋದು? ಲೆಫ್ಟ್ ಸೈಡ್ ತಾನೇ ನೀವು ಓಡಾಡ್ಬೇಕು, ಆ ಕಡೆ ಓಡಾಡೋರು.